ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 53. ಅಮ್ಮವರ ಕೋಪ ಎಲ್ಲ ಇಳೀತಾ? ಏನು ಅಷ್ಟೊಂದು ಮಿಸ್ಡ್ ಕಾಲ್ಗಳಿವೆ ನನಗೆ? ನಿಂಗೆ ನನ್ನ ನೆನಪಾಗಿದೆ ಅಂದರೆ ನಂಗೀಗ ಅಲ್ಲಿ ಇರಬೇಕು ಅನ್ನಿಸ್ತಾ ಇದೆ. ಹೌದು, ಅಷ್ಟೊಂದು ಸಲ ಕಾಲ್ ಮಾಡಿದ್ದೆ, ಆದರೆ ಈಗೇನು ಮಾತೇ ಆಡ್ತಾ ಇಲ್ಲ. ಹಾಗಾದರೆ ಕೋಪ ಇನ್ನೂ ಇಳಿದಿಲ್ವಾ? ಅವಳನ್ನು ಛೇಡಿಸಿದ. ನೀವು ಮಾತಾಡ್ತಾ ಇರಿ, ನಂಗೆ ನಿಮ್ಮ ಧ್ವನಿ ಕೇಳಬೇಕು ಅಂತ ತುಂಬ ಆಸೆ ಆಗಿತ್ತು ಹೇಳಿದಳು ಸಮನ್ವಿ. ಇಲ್ಲಿಯವರೆಗೆ ಸಮರ್ಥ್ನ ಮಗಳು ಅಪ್ಪನ ಮುದ್ದಿನ ಮಗಳಾಗಿ ಬೆಳೆಯುತ್ತಾಳೆ. ಸನಾ ಈಗ ಕೆಜಿ ಕ್ಲಾಸ್ಗೆ ಹೋಗುತ್ತಿದ್ದಳು. ತಾನು ಪತ್ನಿಯನ್ನು ಬೈದಿದ್ದು ಮಗಳಿಗೆ ಇಷ್ಟವಾಗಲಿಲ್ಲ ಎಂದು ಅರ್ಥವಾಗಿತ್ತು ಸಮರ್ಥ್ಗೆ. ಮುಂದುವರಿದ ಭಾಗ. ಅಷ್ಟು ಆತ್ಮವಿಶ್ವಾಸದಿಂದ ಹೇಳಿಕೊಳ್ಳುತ್ತಿದ್ದ ನೀರಜ್. ಅವನೇನು ಮಾಡಿದ್ದಾನೆ ಎಂದು ಸಮನ್ವಿಗೆ ಅರ್ಥವಾಗಿರಲಿಲ್ಲ. ಆದರೆ ಅವನು ಪ್ಲಾನ್ ಮಾಡಿಕೊಂಡೇ ಇಂದು ಇಂತಹ ಸಂದರ್ಭ ಸೃಷ್ಟಿಸಿದ್ದಾನೆ ಎಂದು ಅವಳಿಗೆ ಅರ್ಥವಾಗಿತ್ತು. ಅವನು ಹೀಗೆ ಹೇಳುವಾಗ ಅವನ ತುಟಿಗಳು ಅವಳ ಕೆನ್ನೆಯ ಅತಿ ಸಮೀಪದಲ್ಲಿತ್ತು. ಯಾರಾದರೂ ನೋಡಿದರೆ ಅವನು ಅವಳಿಗೆ ಚುಂಬಿಸುತ್ತಿದ್ದಾನೆ ಎಂದುಕೊಳ್ಳಬೇಕು. ಅಷ್ಟು ಸಮೀಪದಲ್ಲಿತ್ತು ಅವನ ತುಟಿಗಳು. ನಾನು ಯಾಕಾದರೂ ಇಂದು ಈ ಮಗುವನ್ನು ಕರೆದುಕೊಂಡು ಇಲ್ಲಿ ಬಂದೆನೋ ಎನಿಸಿದ ಕ್ಷಣವಾಗಿತ್ತು ಅವಳಿಗೆ. ಸಮನ್ವಿಗೆ ನೀರಜ್ನಿಂದ ಹೇಗಾದರೂ ತಪ್ಪಿಸಿಕೊಂಡು ಬಂದರೆ ಸಾಕು ಎನಿಸಿತ್ತು. ಇನ್ನು ಒಂದು ನಿಮಿಷ ಅಲ್ಲಿರಲು ಮನಸ್ಸಾಗಲಿಲ್ಲ. ಅವಳಲ್ಲಿಂದ ಬಾಗಿಲಿನತ್ತ ಓಡಿದಳು. ಅವನೇನೂ ಅವಳನ್ನು ಹಿಂಬಾಲಿಸಿಕೊಂಡು ಬಂದಿರಲಿಲ್ಲ. ಡೋರ್ ಓಪನ್ ಮಾಡಿಕೊಂಡಳು. ಅವನತ್ತ ತಿರುಗಿಯೂ ನೋಡದೆ ತನ್ನ ಕಾರಿನತ್ತ ಓಡಿದಳು ಸಮನ್ವಿ. ಮಗಳಿನ್ನೂ ಕಾರಿನಲ್ಲಿ ನಿದ್ದೆ ಮಾಡುತ್ತಿದ್ದಳು. ಅವಳಿಗೆ ಇದು ಯಾವುದರ ಸುಳಿವೂ ಸಿಗಲಿಲ್ಲ. ಈ ಘಟನೆಯನ್ನು ನೋಡಿದ ಪ್ರತ್ಯಕ್ಷದರ್ಶಿಗಳು ಯಾರೂ ಇರಲಿಲ್ಲ. ನಿತ್ಯಾ ಮನೆಯಲ್ಲಿರುತ್ತಾಳೆ ಎಂದುಕೊಂಡು ಸಮನ್ವಿ ಅವರ ಮನೆಗೆ ಹೋಗಿದ್ದಳು. ಆದರೆ ನಿತ್ಯಾ ಅವರ ಮನೆಯಲ್ಲಿ ಇರಲಿಲ್ಲ. ಹಾಗಾದರೆ ಅವರ ಕ್ಲಾಸ್ ಟೀಚರ್ಗೆ ಫೋನ್ ಮಾಡಿದ್ದು ನೀರಜಾ ಅಥವಾ ನಿತ್ಯಾನಾ? ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ಸಮನ್ವಿಯನ್ನು ತಮ್ಮ ಸಂಚಿನೊಳಗೆ ಸಿಕ್ಕಿಹಾಕಿಸಲು ಪ್ರಯತ್ನಿಸುತ್ತಿದ್ದಾರಾ? ಗೊತ್ತಾಗಲಿಲ್ಲ ಸಮನ್ವಿಗೆ. ಸದ್ಯ ತಾನು ತಪ್ಪಿಸಿಕೊಂಡೆ ಎಂಬ ಸಂತಸವಿತ್ತು. ಆದರೆ ಅದು ಹೆಚ್ಚು ಕಾಲ ಉಳಿಯಲಿಲ್ಲ. ಇತ್ತ ಸಮರ್ಥ್ ಕೂಡ ಮತ್ತೆ ಅವಳಿಗೆ ಕರೆ ಮಾಡಿರಲಿಲ್ಲ. ಆದ್ದರಿಂದ ಅವಳಿಗೆ ಟೆನ್ಷನ್ ಆಗುತ್ತಿತ್ತು. ಅಂದು ಅವಳು ತುಂಬಾ ಹೆದರಿಬಿಟ್ಟಿದ್ದಳು. ಮನೆಗೆ ಬರುತ್ತಲೇ ಸುನಂದಾ ಅವರು ಅದನ್ನು ಗಮನಿಸಿದ್ದರು. ಅವಳನ್ನು ಪ್ರಶ್ನಿಸಿದರು. ಏನಾಯ್ತು? ಹುಷಾರಿಲ್ವಾ ನಿಂಗೆ? ವಿಚಾರಿಸಿಕೊಂಡರು ಸೊಸೆಯನ್ನು. ಇಲ್ಲ ಅತ್ತೆ, ಯಾಕೋ ಸ್ವಲ್ಪ ತಲೆನೋವು. ಮಲಗಿ ನಿದ್ದೆ ಮಾಡಿದ್ರೆ ಸರಿ ಹೋಗುತ್ತೆ. ಊಟ ಆದ್ಮೇಲೆ ಮಲಗಿ ನಿದ್ದೆ ಮಾಡ್ತೀನಿ. ನಿಮಗೆ ಬೇರೇನೂ ಕೆಲಸ ಇಲ್ಲಾಂದ್ರೆ ಸ್ವಲ್ಪ ಮಗೂನ ನೋಡ್ಕೊಳ್ಳೋಕಾಗುತ್ತಾ ಅತ್ತೆ ಎಂದು ರಿಕ್ವೆಸ್ಟ್ ಮಾಡಿಕೊಂಡಳು. ಸುಮಿತ್ರಾ ಅವರು ಮಗುವಿಗೆ ಊಟ ಮಾಡಿಸುತ್ತಿದ್ದರು. ನಂಗೇನು ಬೇರೆ ಕೆಲಸ ಇಲ್ಲ, ಮಗೂನ ನಾನು ನೋಡ್ಕೋತೀನಿ. ನೀನು ಸಮರ್ಥ್ ನಿನ್ನ ಬಿಟ್ಟು ಹೋಗಿರುವುದನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀಯ. ರಾತ್ರಿ ನಿದ್ದೆ ಮಾಡಿದ್ಯೋ ಇಲ್ವೋ? ಅವನಿನ್ನೂ ನಿಂಗೆ ಕರೆ ಮಾಡಿಲ್ವಾ? ನಂಗಾಗ ಬೆಳಗಿನ ಜಾವ ಕರೆ ಮಾಡಿದ್ದ. ನಿಮ್ಮಿಬ್ಬರನ್ನೂ ಕೇಳಿದ್ದ.
ಆಮೇಲೆ ಕರೆ ಮಾಡ್ತೀನಿ ಅಂತಾನೂ ಅಂದಿದ್ದಾನೆ. ಬಟ್ಟೆ ಬದಲಾಯಿಸಿಕೊಂಡು ಬಾ, ಊಟ ಮಾಡೋಣ. ಸೊಸೆಯ ಬಾಡಿದ ಮುಖವನ್ನು ನೋಡಿ ಹೇಳಿದರು ಸುನಂದ. ನೀವಿನ್ನೂ ಊಟ ಮಾಡಿಲ್ವಾ? ಕೇಳಿದಳು ಅತ್ತೆಯನ್ನ. ಇಲ್ಲ, ನಿಮ್ಮಮ್ಮಂದು ಆಗಿಲ್ಲ. ನಿಂಗೋಸ್ಕರ ಕಾಯ್ತಾ ಇದ್ವಿ. ಅವರ ವಾತ್ಸಲ್ಯಕ್ಕೆ ಅವಳ ಕಣ್ಣಲ್ಲಿ ನೀರು ಉಕ್ಕಿ ಬಂತು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಊಟ ಮಾಡಿದ ಬಳಿಕ ಅವಳಿಗೆ ಆ ಬಟ್ಟೆಯಲ್ಲಿರಲು ಮನಸ್ಸಾಗಲಿಲ್ಲ. ಮೊದಲೇ ಬಟ್ಟೆ ಬದಲಾಯಿಸಬೇಕು ಎಂದಿತ್ತು ಅವಳಿಗೆ. ಆದರೆ ಎಲ್ಲರೂ ತನಗಾಗಿ ಊಟಕ್ಕೆ ಕಾಯುತ್ತಿದ್ದುದರಿಂದ ಆ ಕೆಲಸವನ್ನು ಮಾಡಿರಲಿಲ್ಲ. ಅವಳಿಗೆ ತನ್ನ ದೇಹವೆಲ್ಲ ಕೊಳೆಯಾದಂತೆನಿಸಿತು. ನೀರಜ್ನ ಸ್ಪರ್ಶವಾದ ಭಾಗಗಳನ್ನೆಲ್ಲ ತೊಳೆಯಬೇಕು ಎನಿಸಿತು. ಅವಳಿಗೆ ಸ್ನಾನ ಮಾಡಿಕೊಂಡು ಬಂದಳು. ಸ್ನಾನವಾದ ಬಳಿಕ ಅವಳಿಗೆ ಮನಸ್ಸಿಗೆ ಎಷ್ಟೋ ಸಮಾಧಾನವಾಯಿತು. ಊಟವಾದ ಬಳಿಕ ತಲೆನೋವಿನ ನೆಪ ಹೇಳಿ ರೂಮಿಗೆ ಹೋಗಿ ಮಲಗಿಕೊಂಡಳು. ಆದರೆ ಕಣ್ಣರೆಪ್ಪೆ ಕೂಡಿಸಲಾಗಲಿಲ್ಲ ಅವಳಿಂದ. ನೀರಜ್ನ ಸ್ಪರ್ಶ ಹಾವಿನ ಸ್ಪರ್ಶದಂತಾಗಿತ್ತು ಅವಳಿಗೆ. ಅದನ್ನು ನೆನೆಸಿಕೊಂಡು ಈಗಲೂ ಅವಳಿಗೆ ಮೈನಡುಕ ಬರುತ್ತಿತ್ತು. ಅವನು ತನ್ನನ್ನು ಸುತ್ತುವರಿದಂತೆ, ನಿನಗೆ ಇಲ್ಲಿಂದ ತಪ್ಪಿಸಲು ಸಾಧ್ಯವೇ ಇಲ್ಲ ಎಂದು ಹೇಳಿದಂತೆ, ತಾನಿನ್ನು ನಿನ್ನನ್ನು ಬಿಡುವುದೇ ಇಲ್ಲ ಎಂದು ಹೇಳಿದಂತೆ ಎಲ್ಲ ಭಾಸವಾಗುತ್ತಿತ್ತು. ಅವಳಿಗೆ ಕಣ್ಮುಚ್ಚಿ ಮಲಗಲು ಸಾಧ್ಯವೇ ಆಗಲಿಲ್ಲ. ಭಯ ಆತಂಕದಿಂದ ಅವಳ ಮೈ ಇನ್ನೂ ಕಂಪಿಸುತ್ತಿತ್ತು. ತನ್ನ ಸಂಕಟವನ್ನು ಯಾರ ಬಳಿ ಹೇಳಿಕೊಳ್ಳಬೇಕು ಎಂದು ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ತನ್ನ ತಾಯಿಯ ಬಳಿ ಹೇಳಿಕೊಳ್ಳಲಾ? ಅಲ್ಲ ಅತ್ತೆಯ ಬಳಿಯಾ? ಅಲ್ಲ ಮಾವನ ಬಳಿಯಾ? ಗೊತ್ತಾಗಲಿಲ್ಲ ಅವಳಿಗೆ. ಇಂದು ನೀನು ನನ್ನಿಂದ ತಪ್ಪಿಸಿಕೊಂಡು ಹೋದರೂ ಮತ್ತೆ ನೀನಾಗಿಯೇ ನನ್ನ ಬಳಿ ಬರುತ್ತೀಯಾ? ಅದು ನನ್ನ ಹುಡುಕಿಕೊಂಡು ಮತ್ತೆ ಬರುತ್ತೀಯಾ ಎಂದು ಹೇಳಿದ್ದ ನೀರಜ್. ಅವನು ಅಷ್ಟು ದೃಢವಾಗಿ ಬಂದೇ ಬರುತ್ತೀಯಾ ಎಂದು ಹೇಳುತ್ತಿದ್ದುದರ ಅರ್ಥವೇನೆಂದು ಅವಳಿಗೆ ಈಗಲೂ ಹೊಳೆಯುತ್ತಿರಲಿಲ್ಲ. ಅಂದರೆ ಅವನು ಹಾಗೇನು ಮಾಡಿರಬಹುದು ಎಂದು ಯೋಚಿಸುತ್ತಿತ್ತು ಅವಳ ಮನಸ್ಸು. ನೀರಜ್ ವ್ಯಂಗ್ಯವಾಗಿ ತನ್ನನ್ನು ನೋಡಿ ನಕ್ಕಂತೆ ಭಾಸವಾಗುತ್ತಿತ್ತು. ಆಗ ನಡೆದ ಘಟನೆಗಳೆಲ್ಲ ಮತ್ತೊಮ್ಮೆ ಅವಳ ಕಣ್ಮುಂದೆ ಸುಳಿದಂತಾಗಿ ಮನ ಅಶಾಂತಿಯಿಂದ ತೊಳಲಾಡುತ್ತಿತ್ತು. ಹಾಸಿಗೆಯಲ್ಲಿ ಹೊರಳಾಡಿದಳು. ಆ ಕ್ಷಣಕ್ಕೆ ಅವಳಿಗೆ ಸಮರ್ಥ್ನ ನೆನಪು ಕಾಡುತ್ತಿತ್ತು. ಇದೇ ಮೊದಲ ಬಾರಿಗೆ ಅವನಲ್ಲಿ ಮುನಿಸಿಕೊಂಡಿದ್ದಳು. ಮುನಿಸಿನಿಂದಲೇ ಕಳಿಸಿಕೊಟ್ಟಿದ್ದಳು. ನನ್ನ ದೂರ ಮಾಡಿದ್ದಕ್ಕೆ ನೀನು ಪಶ್ಚಾತ್ತಾಪ ಪಡ್ತೀಯ ಎಂದು ಹೇಳಿ ಹೋಗಿದ್ದ. ಅಂತೆ ಆಗಿ ಹೋಗಿತ್ತು. ಆ ಕ್ಷಣದಲ್ಲಿ ಸಮರ್ಥ್ನ ಸುರಕ್ಷಿತ ಬಾಹುಗಳಲ್ಲಿ ಬಂದಿ ಆಗಬೇಕೆಂದು ಅವಳ ಮನಸ್ಸು ಹಾತೊರೆಯುತ್ತಿತ್ತು. ಆದರವನು ಸಾವಿರಾರು ಮೈಲು ದೂರದಲ್ಲಿದ್ದ. ಪತ್ನಿ ಮುನಿಸಿಕೊಂಡು ಕಳಿಸಿದ್ದು ಸಮರ್ಥ್ಗೆ ಇಷ್ಟವಾಗಿರಲಿಲ್ಲ. ಅವಳಾಗಿ ಕರೆ ಮಾಡಲಿ ಎಂದು ಅವನು ಕ್ಷೇಮವಾಗಿ ತಲುಪಿರುವ ವಿಚಾರ ತಿಳಿಸಿದ ಬಳಿಕ ಮತ್ತೆ ಕರೆ ಮಾಡಿರಲಿಲ್ಲ. ಸಮನ್ವಿಗೆ ತಡೆಯದಾಯಿತು. ಒಮ್ಮೆ ಅವನ ಧ್ವನಿ ಕೇಳಬೇಕೆಂಬ ಉತ್ಕಟೇಚ್ಛೆ ಉಂಟಾಯಿತು ಅವಳಿಗೆ. ಅವಳ ಕರೆಯನ್ನು ಸ್ವೀಕರಿಸಿರಲಿಲ್ಲ. ಮಲಗಿ ನಿದ್ದೆ ಹತ್ತುತ್ತಿರಲಿಲ್ಲ. ರೂಮಿನಿಂದ ಹೊರಗೆ ಇಣುಕಿ ನೋಡಿದಳು. ಹಾಲ್ನಲ್ಲಿ ಯಾರೂ ಇರಲಿಲ್ಲ. ಬಹುಶಃ ಅತ್ತೆ, ಮಗಳು ರೂಮಿನಲ್ಲಿ ಆಟವಾಡುತ್ತಿದ್ದರೇನೋ. ಅವಳು ಸುಮಿತ್ರಾ ಅವರ ರೂಮಿಗೆ ಹೋದಳು. ಸುಮಿತ್ರಾ ಅವರು ಮಲಗಿದ್ದರು. ನಿದ್ದೆ ಹತ್ತಿರಲಿಲ್ಲ. ಮಗಳು ತನ್ನ ರೂಮಿಗೆ ಬಂದಾಗ ಸುಮಿತ್ರಾ ಅವರು.
ಮಗಳನ್ನು ವಿಚಾರಿಸಿಕೊಂಡರು. ಏನಾಯ್ತು? ನಿದ್ದೆ ಬಂದಿಲ್ವಾ? ತಲೆನೋವು ಕಡಿಮೆ ಆಯ್ತಾ? ಮುಖವೆಲ್ಲ ಬಿಳಿಚಿಕೊಂಡಿದೆ. ಯಾಕೋ ಗೊತ್ತಿಲ್ಲಮ್ಮ, ನಿನ್ನ ಮಡಿಲಲ್ಲಿ ಮಲಗ್ಬೇಕು ಅಂತ ಆಸೆ ಆಗ್ತಿದೆ ಎಂದು ಹೇಳುವಾಗ ದುಃಖ ಒತ್ತರಿಸಿ ಬಂದಿತ್ತು ಸಮನ್ವಿಗೆ. ಮಗಳಿಗೆ ಅಳಿಯ ಬಿಟ್ಟು ಹೋಗಿರುವುದು ತುಂಬಾ ದುಃಖವಾಗುತ್ತಿದೆ ಎಂದೇ ಅಂದುಕೊಂಡಿದ್ದರು ಸುಮಿತ್ರಾ. ತಮ್ಮ ಮಡಿಲಲ್ಲಿ ಮಲಗಿಸಿಕೊಂಡು ಮೃದುವಾಗಿ ಅವಳ ಕೂದಲಲ್ಲಿ ಬೆರಳಾಡಿಸತೊಡಗಿದರು. ಸಮನ್ವಿಗೆ ಸ್ವಲ್ಪ ಸಮಾಧಾನವಾದಂತೆನಿಸಿತು. ಅವಳಿಗೊಮ್ಮೆ ಸಮರ್ಥ್ನ ಧ್ವನಿ ಕೇಳುವ ಆಸೆ. ಮತ್ತೆ ಮತ್ತೆ ಕರೆ ಮಾಡಿದಳು. ಆದರೆ ಅವನು ಫೋನ್ ಎತ್ತುತ್ತಲೇ ಇರಲಿಲ್ಲ. ಇಂದು ಮಗಳನ್ನು ಪಾರ್ಕ್ಗೆ ಕರೆದುಕೊಂಡು ಹೋಗುವ ಉತ್ಸಾಹವಿರಲಿಲ್ಲ ಅವಳಿಗೆ. ಆ ಕೆಲಸವನ್ನು ಅತ್ತೆ ಮಾವನಿಗೆ ವಹಿಸಿಬಿಟ್ಟಿದ್ದಳು. ಸುನಂದಾ ಅವರಾಗಲಿ, ಸುಮಿತ್ರಾ ಅವರಾಗಲಿ ಏನಾದರೂ ಪ್ರಶ್ನೆ ಮಾಡಿದಲ್ಲಿ ಅವಳು ಇಂದು ಸರಿಯಾಗಿ ಉತ್ತರಿಸುತ್ತಿರಲಿಲ್ಲ. ಅವಳು ಅನ್ಯಮನಸ್ಕಳಾಗಿರುವುದಕ್ಕೆ ಅವರು ಸಮರ್ಥ್ನ ಗೈರುಹಾಜರು ಕಾರಣ ಎಂದೇ ಭಾವಿಸಿದ್ದರು. ಊಟವಾದ ಬಳಿಕ ಮಲಗಿದಳು. ಆದರೆ ಅವಳಿಗೆ ನಿದ್ದೆ ಹತ್ತದಾಯಿತು. ರಾತ್ರಿ ಸುಮಾರು 10 ಗಂಟೆಗೆ ಸಮರ್ಥ್ ಅವಳಿಗೆ ಕರೆ ಮಾಡಿದ್ದ. ಅಮ್ಮಾವ್ರ ಕೋಪ ಎಲ್ಲ ಇಳೀತಾ? ಏನು ಅಷ್ಟೊಂದು ಮಿಸ್ಡ್ ಕಾಲ್ಗಳಿವೆ ನಂಗೆ? ನಿಂಗೆ ನನ್ನ ನೆನಪಾಗಿದೆ ಅಂದ್ರೆ ನಂಗೀಗ ಅಲ್ಲಿರ್ಬೇಕು ಅನ್ನಿಸ್ತಾ ಇದೆ. ಅವನೀಗ ಪತ್ನಿಯನ್ನು ಚೇಷ್ಟೆ ಮಾಡುತ್ತಿದ್ದ. ಹೌದು, ಅಷ್ಟೊಂದು ಸಲ ಕಾಲ್ ಮಾಡಿದ್ದೆ. ಆದರೆ ಈಗೇನು ಮಾತಾಡ್ತಿಲ್ಲ. ಹಾಗಾದ್ರೆ ಇನ್ನೂ ಕೋಪ ಇಳಿದಿಲ್ವಾ? ಅವಳೀಗ ಚಿಕ್ಕ ಮಕ್ಕಳಂತೆ ಬಿಕ್ಕತೊಡಗಿದಳು. ಬಿಕ್ಕುವಿಕೆಯ ಮಧ್ಯೆ ಹೇಳಿದಳು. ನೀವು ಮಾತಾಡ್ತಾ ಇರಿ. ನಂಗೆ ನಿಮ್ಮ ಧ್ವನಿ ಕೇಳ್ಬೇಕು ಅಂತ ತುಂಬಾ ಆಸೆ ಆಗಿತ್ತು. ಅವನಿಗೂ ಪತ್ನಿಯನ್ನು ಅಪ್ಪಿ ಸಂತೈಸುವ ಆಸೆಯಿತ್ತು. ಆದರೆ ಹಾಗೆ ಮಾಡಲು ಸಾಧ್ಯವಿಲ್ಲವಲ್ಲ. ಮತ್ತೆ ಚಿನ್ನು ಇದ್ದಾಳಾ ಅಲ್ಲಿ? ಅವಳಿಗೆ ಕೊಡು. ಇಲ್ಲೇ ಇದ್ದಾಳೆ. ಆದರೆ ಅವಳಾಗ್ಲೇ ನಿದ್ದೆ ಮಾಡಿ ಆಯ್ತು. ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ಲು, ಕೇಳ್ತಾ ಇದ್ಲು. ಓ ಹೌದಲ್ಲ, ಅಲ್ಲಿ ರಾತ್ರಿ 10 ಗಂಟೆ ಕಳೆದಿರಬಹುದು. ನಾಳೆ ಬೇಗ ಕರೆ ಮಾಡ್ತೀನಿ. ಚಿನ್ನು ಹತ್ತಿರ ಮಾತಾಡ್ಬೇಕು ನಂಗೆ. ಮತ್ತೆ ಅಲ್ಲಿ ವೆದರ್, ಫುಡ್ ಎಲ್ಲ ನಿಮಗೆ ಇಷ್ಟ ಆಯ್ತಾ? ವೆದರ್ ಚೆನ್ನಾಗಿದೆ. ಏನೂ ಪ್ರಾಬ್ಲಮ್ ಇಲ್ಲ. ಊಟ ತಿಂಡಿಯೆಲ್ಲ ನಾನು ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ಸ್ವಲ್ಪ ದಿನ ಆಗ್ಬೇಕು, ಅಡ್ಜಸ್ಟ್ ಆಗ್ತೀನಿ. ನೀವಿಬ್ರೂ ಹೇಗಿದ್ದೀರಾ? ನಾನು ಅಮ್ಮಂಗೆ ಆಗ್ಲೇ ಕಾಲ್ ಮಾಡಿದ್ದೆ. ಮತ್ತೆ ಅಮ್ಮ ಹೇಳಿದ್ರು ನೀನು ಇವತ್ತು ತುಂಬಾ ಡಲ್ ಆಗ್ಬಿಟ್ಟಿದ್ದೀಯಂತೆ. ನನ್ನ ನೆನೆಸ್ಕೊಂಡು ಅಳ್ತಾ ಇದ್ದೆ ಅಂದ್ರು. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡು. ಎಲ್ಲ ಸರಿ ಹೋಗುತ್ತೆ. ಏನೂ ಟೆನ್ಷನ್ ಮಾಡ್ಕೋಬೇಡ. I am always with you. ನಾನು ಇಷ್ಟು ದೂರ ಇದ್ರೂ ನನ್ನ ಮನಸ್ಸು ನಿನ್ನ ಹತ್ರಾನೇ ಇದೆ. Don't worry. ಸ್ವಲ್ಪ ದಿನ ಅಷ್ಟೇ. ನಿಂಗೆ ನಿದ್ದೆ ಬರ್ತಾ ಇದೆಯೋ ಏನೋ. ನಿಂಗೆ ಇನ್ನೇನಾದ್ರೂ ಹೇಳೋದಿದ್ಯಾ ನನ್ನ ಹತ್ರ? ಅವನಿನ್ನೇನು ಫೋನು ಇಡುತ್ತಾನೆ ಎಂದಾಗ ಅವಳ ದುಃಖ ಮತ್ತೂ ಒತ್ತರಿಸಿ ಬಂದಿತ್ತು. ಮಾತನಾಡಲಾಗಲಿಲ್ಲ ಅವಳಿಂದ. ಅವಳೇನೂ ಹೇಳದ್ದನ್ನು ಕಂಡು, ಓಕೆ, ಟೇಕ್ ಕೇರ್.
ಫೋನ್ ಇಡ್ಲಾ? Good night, sweet dreams. Thank you, ನೀವು ಫೋನ್ ಮಾಡಿದ್ದು ನಂಗೆಷ್ಟೋ ಸಮಾಧಾನ ಆಯಿತು. Good night, sweet dreams. Samarth ಕರೆ ಮಾಡಿದ್ದು ಅವಳ ಬೆಂದ ಹೃದಯಕ್ಕೆ ಎಷ್ಟೋ ಸಮಾಧಾನವಾಗಿತ್ತು. ಅವನ ಪ್ರೀತಿ ತುಂಬಿದ ಮಾತಿನಿಂದ ಅವಳ ಮನಸ್ಸು ತಹಬದಿಗೆ ಬಂದಿತ್ತು. ರಾತ್ರಿ 11:30 ಆಗಿತ್ತೇನೋ. ಆಗ ಮತ್ತೆ ಅವಳ ಸೆಲ್ ಫೋನ್ ರಿಂಗ್ ಆಗತೊಡಗಿತು. ಸಮರ್ಥ್ ಇರಬಹುದು ಅಂದುಕೊಂಡಿದ್ದಳು. ಅವಳಿಗೆ ಅಷ್ಟು ಹೊತ್ತಿನಲ್ಲಿ ಕರೆ ಮಾಡುವವರು ಬೇರೆ ಯಾರೂ ಇರಲಿಲ್ಲ. ಕರೆ ಮಾಡಿದವರು ಯಾರು ಎಂದು ಕೂಡ ನೋಡಲಿಲ್ಲ ಸಮನ್ವಿ. ಗಂಡನೇ ಕರೆ ಮಾಡಿದ್ದು ಎಂದುಕೊಂಡು ಹೇಳಿದ್ದಳು. Hello, I love you, I miss you ಎಂದಳು. ಕಾರಣವಿಷ್ಟೇ, ಅವನು ದೂರ ಹೋಗಿದ್ದ ಸಂದರ್ಭದಲ್ಲಿ ಅವಳು ಅತ್ತರೆ ಅವನು ಮತ್ತೆ ಮತ್ತೆ ಕರೆ ಮಾಡಿ ಸಮಾಧಾನಿಸುತ್ತಿದ್ದ. ಆದ್ದರಿಂದ ಅವನೇ ಕರೆ ಮಾಡಿದ್ದು ಎಂದು ಭಾವಿಸಿದ್ದಳು. ಕರೆ ಮಾಡಿದ್ದು ಸಮರ್ಥ್ ಆಗಿರಲಿಲ್ಲ. ಅತ್ತ ಕಡೆಯಿಂದ ಯಾರದೋ ಪಿಸು ದನಿ, ಬಿಸಿ ಉಸಿರಿನ ಸದ್ದು ಕೇಳಿಸುತ್ತಿತ್ತು. ಡ್ರಿಂಕ್ಸ್ ತೆಗೆದುಕೊಂಡಿದ್ದರೇನೋ, ಮಾತು ಸ್ಪಷ್ಟವಾಗಿ ಬರುತ್ತಿರಲಿಲ್ಲ. ಫೋನಿನಲ್ಲಿ ಮುತ್ತು ಕೊಟ್ಟಂತಾಯಿತು ಅವಳಿಗೆ. ಮುತ್ತಿನ ಸಪ್ಪಳ ಕೇಳುತ್ತಿದ್ದಂತೆ ಅವಳು ಥಟ್ಟನೆ ಫೋನ್ ಇಟ್ಟುಬಿಟ್ಟಳು. ಅವಳ ನಿದ್ದೆಯೆಲ್ಲ ಹಾರಿಹೋಗಿತ್ತು. ಕರೆ ಮಾಡಿದ್ದು ಸಮರ್ಥ್ ಆಗಿರಲಿಲ್ಲ. ಅದು ಅಪರಿಚಿತ ನಂಬರ್ನಿಂದ ಬಂದ ಕರೆ. ಅಂದರೆ ಅದು ನೀರಜ್ ಮಾಡಿರಬಹುದು ಎಂದು ಎನಿಸಿತು ಅವಳಿಗೆ. ಅವನಾಗ ಹೇಳಿದ ಮಾತಿನ ಅರ್ಥ ಈಗ ಆಗತೊಡಗಿತು. ಸಮನ್ವಿಗೆ ತನ್ನ ಗಂಡ ದೂರದಲ್ಲಿರುವ ವಿಚಾರ ತಿಳಿದುಕೊಂಡು ಈ ರೀತಿ ಮಾಡುತ್ತಿದ್ದಾನೆ ನೀರಜ್ ಎಂದು ಅರ್ಥವಾಗಿತ್ತು. ರಾತ್ರಿ ಅಷ್ಟು ಹೊತ್ತಿನಲ್ಲಿ ಅವನು ಕರೆ ಮಾಡಬಹುದು ಎಂದು ಅವಳು ಕನಸಲ್ಲೂ ಊಹಿಸಿರಲಿಲ್ಲ. ನೀರಜ್ ದಿನಾ ಹೀಗೆ ತೊಂದರೆ ಕೊಟ್ಟಲ್ಲಿ ತಾನೇನು ಮಾಡಲು ಸಾಧ್ಯ? ಸಮರ್ಥ್ ಬರಲು ಇನ್ನೂ ಒಂದು ತಿಂಗಳಿದೆ. ಅವಳ ಮುಖವೆಲ್ಲ ಬೆವರಿತ್ತು. ಮತ್ತೆ ಮಲಗಿಕೊಂಡಳು. ಆದರೆ ನಿದ್ದೆ ಹತ್ತದಾಯಿತು. ಆಗ ಸಮರ್ಥ್ನ ಧ್ವನಿ ಕೇಳಿ ತಂಪಾಗಿದ್ದ ಹೃದಯ ಈಗ ಪ್ರಕ್ಷುಬ್ಧವಾಯಿತು. ಮರುದಿನ ಮಗಳನ್ನು ಸ್ಕೂಲಿಗೆ ಕರೆದುಕೊಂಡು ಹೋಗಲು ಅವಳಿಗೆ ಮನಸ್ಸಿರಲಿಲ್ಲ. ಮಾವನ ಮೊರೆ ಹೋಗಿದ್ದಳು ಸಮನ್ವಿ. ಮಾವ, ಇವತ್ತು ನಿಮಗೆ ಬೇರೆ ಏನಾದ್ರೂ ಕೆಲಸ ಇದೆಯಾ? ಎಂದೂ ಕೂಡ ತಮ್ಮಲ್ಲಿ ಇದುವರೆಗೂ ಏನನ್ನೂ ಕೇಳದ ಸೊಸೆ ವಿಚಾರಿಸಿಕೊಂಡಾಗ ಅವರು. ಇಲ್ಲಮ್ಮ, ಯಾಕೆ? ಎಂದು ಹೇಳಿದರು. ಅದು ನನಗೆ ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ. ಇವತ್ತು ಡ್ರೈವಿಂಗ್ ಮಾಡೋಕೆ ಮೂಡೇ ಇಲ್ಲ. ಅದಕ್ಕೆ ಚಿನ್ನೂನ ಸ್ಕೂಲ್ಗೆ ಕರ್ಕೊಂಡು ಹೋಗೋಕೆ ನಿಮಗೆ ಸಾಧ್ಯ ಆಗುತ್ತಾ ಅಂತ ಕೇಳೋಕೆ. ಸಂಕೋಚದಿಂದಲೇ ಕೇಳಿದ್ದಳು ಸಮನ್ವಿ. ಆದರೆ ದಿನಾ ಮಾವನನ್ನು ಕೇಳಲು ಸಾಧ್ಯವಿಲ್ಲವಲ್ಲ. ಅಂದು ಬಂದ ಅಪರಿಚಿತ ನಂಬರ್ಗಳ ಕರೆಗಳನ್ನು ಯಾವುದನ್ನೂ ಅವಳು ಸ್ವೀಕರಿಸಲೇ ಇಲ್ಲ. ಕರೆ ಸ್ವೀಕರಿಸದ್ದರಿಂದ ಅವಳಿಗೆ ಮತ್ತೊಂದು ಪ್ರಾಬ್ಲಮ್ ಆಗಿತ್ತು. ಅಂದು ಮಧ್ಯಾಹ್ನ ಸುನಂದಾ ಅವರು ವಿಚಾರಿಸಿದ್ದರು. ನಿನ್ನ ಸೆಲ್ ಫೋನ್ ಸರಿಯಾಗಿದೆ ತಾನೆ? ನನ್ನ ಫ್ರೆಂಡ್ ರಮಾಬಾಯಿ ಅವರ ಮೊಮ್ಮಗನ್ನ ಚಿನ್ನು ಸ್ಕೂಲ್ಗೆ ಸೇರಿಸ್ಬೇಕು ಅಂತ ನಿನ್ನತ್ರ ವಿಚಾರಿಸೋಕೆ ಅಂತ ಆಗ ಕರೆ ಮಾಡಿದ್ರಂತೆ. ನೀನು ಸೆಲ್ ಫೋನ್ ತೆಗೆದೇ ಇಲ್ಲ ಅಂದ್ರು. ಮತ್ತೆ ಹಾಲ್ನವನು ನಿಂಗಾಗ ಕರೆ ಮಾಡಿದ್ನಂತೆ.
ಅವನ ಕಾಲ್ ಅನ್ನು ನೀನು ರಿಸೀವ್ ಮಾಡಿಲ್ಲ ಅಂದ. ಅಪರಿಚಿತ ನಂಬರ್ ಎಂದು ಕಾಲ್ ರಿಸೀವ್ ಮಾಡದಿದ್ದರೂ ಪ್ರಾಬ್ಲಮ್ ಆಗುತ್ತದೆ ಎಂದು ಈಗ ಅರ್ಥವಾಯಿತು. ನಂಗ್ಯಾಕೋ ಮೂಡಿಲ್ಲಮ್ಮ. ನಾನು ಯಾವ ಕರೇನೂ ಸ್ವೀಕರಿಸಲೇ ಇಲ್ಲ ಇವತ್ತು. ನಂಗೆ ಇವರಿಲ್ದೆ. ಅವಳು ಮಾತು ಮುಂದುವರಿಸಲಾಗಲಿಲ್ಲ. ದುಃಖದಿಂದ ಗಂಟಲು ಉಬ್ಬಿ ಬಂದಿತ್ತು. ಸುನಂದ ಅವರು ಅವಳ ಪಕ್ಕದಲ್ಲಿ ಬಂದು ಕೂತು ಅವಳ ತಲೆ ನೇವರಿಸತೊಡಗಿದರು. ತಾಳು, ಇವತ್ತು ಸಮರ್ಥ್ ಕರೆ ಮಾಡ್ಲಿ. ನಾನ್ ಅವನಿಗೆ ಹೇಳ್ತೀನಿ. ಇನ್ಮುಂದೆ ಅವನೆಲ್ಲಾದ್ರೂ ಹೋಗೋ ಹಾಗಿದ್ರೆ ನಿನ್ನೂ ಕರ್ಕೊಂಡು ಹೋಗೋಕೆ ಹೇಳ್ತೀನಿ. ಮಗೂನ ನಾವು ನೋಡ್ಕೋತೀವಿ. ಅವನು ಮನೆಯಲ್ಲಿ ಇಲ್ದೇ ಇದ್ರೆ ನಿನ್ನ ನೋಡೋಕೆ ಆಗಲ್ಲ. ಅಷ್ಟು ಬೇಜಾರ್ ಮಾಡ್ಕೋತೀಯ. ಬೇಡ ಅತ್ತೆ, ನಾನು ಚಿನ್ನೂನ ಬಿಟ್ಟು ಎಲ್ಲೂ ಹೋಗಲ್ಲ. ಅತ್ತೆ ಏನಾದ್ರೂ ಮಾಡಿ ನಿಮ್ಮ ಮಗ ಇಲ್ಲಿ ಬರೋ ಹಾಗೆ ಮಾಡಿ ಪ್ಲೀಸ್. ಪಾಪದ ಹುಡುಗಿ ಮಗನನ್ನು ತುಂಬಾ ಹಚ್ಚಿಕೊಂಡಿದ್ದಾಳೆ ಎಂದುಕೊಂಡರು ಸುನಂದ. ತಮ್ಮ ಪತಿಯಲ್ಲಿ ಹೇಳಿ ಸೊಸೆಯನ್ನು ಅಮೆರಿಕಕ್ಕೆ ಕಳಿಸಲು ಏರ್ಪಾಡು ಮಾಡಬೇಕೆಂದುಕೊಂಡರು ಸುನಂದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.